ನಮ್ಮ ಜೀವನದ ಆರಂಭ ಮತ್ತು ಅಂತ್ಯ ಎರಡೂ ಅವಲಂಬಿತವಾಗಿರುವುದು ನಮ್ಮ ಉಸಿರಾಟದ ಮೇಲೆ. ಈ ಆರಂಭ ಮತ್ತು ಅಂತ್ಯದ ನಡುವೆ ನಮ್ಮ ಉಸಿರಾಟ ಹೇಗಿರುತ್ತದೆ? ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸುಕುಮಾರಿ, ಚೈತನ್ಯ ವಿಕಾಸ ಯೋಗ ಮತ್ತು ನಿಸರ್ಗ ಚಿಕಿತ್ಸಾ ಕೇಂದ್ರ, ಧಾರವಾಡ. ನಾವು ಪ್ರತಿದಿನ ಆಳವಾದ ಉಸಿರಾಟ ಮಾಡೋದಿಲ್ಲ. ಇದರಿಂದಾಗಿ ಸುಮ್ಮನೆ ಉಸಿರು ತಗೊಂತೀವಿ, ಬಿಡ್ತೀವಿ. ಇದರಿಂದಾಗಿ ನಮ್ಮ ಶ್ವಾಸಕೋಶಗಳಲ್ಲಿ ಇರುವಂತಹ ಕಾರ್ಬನ್ ಡೈಆಕ್ಸೈಡ್ ಅಲ್ಲೇ ಉಳಿಯುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟು ಆಕ್ಸಿಜನ್ ನಮಗೆ ಸಿಗೋದಿಲ್ಲ. ಹೀಗಾಗೋದ್ರಿಂದ ಕಾಯಿಲೆಗಳಿಗೆ, ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುತ್ತೆ. ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೂ, ಅಂದ್ರೆ ಮೆದುಳಿನ ಕಾರ್ಯಕ್ಷಮತೆಗೆ, ರಕ್ತ ಶುದ್ಧವಾಗಲು, ಮುಖ್ಯವಾಗಿ ನಾವು ಜೀವಂತವಾಗಿರಲು ನಮಗೆ ಆಕ್ಸಿಜನ್ ಬೇಕು. ಈ ಆಕ್ಸಿಜನ್ ನಮಗೆ ಕಡಿಮೆ ಆದರೆ ನಮಗೆ ಕಾಯಿಲೆಗಳು ಆರಂಭ ಆಗ್ತವೆ. ಯಾಕೆಂದ್ರೆ ಕೆಲಸ ಕಾರ್ಯಗಳು ಯಾವುದು ಸರಿಯಾಗಿ ನಡೆಯೋದಿಲ್ಲ. ಸಂಶೋಧನೆಗಳ ಪ್ರಕಾರ ದಿನಕ್ಕೆ ಐದರಿಂದ ಆರು ಬಾರಿ ದೀರ್ಘವಾಗಿ ಉಸಿರಾಟ ಮಾಡಿದ್ರೆ ನಮ್ಮ ರಕ್ತದ ಒತ್ತಡವನ್ನು ಗಣನೀಯವಾಗಿ ಕಡಿಮೆ ಮಾಡಬಹುದು ಅಂತ ಹೇಳ್ತವೆ. ಅಂದ್ರೆ ಈಗ ಇತ್ತೀಚೆಗೆ ಜನರು ಏನ್ ಮಾಡ್ತಾರೆ ಅಂದ್ರೆ ಔಷಧಿಗಳಿಗೆ ಬದಲಾಗಿ ದೀರ್ಘವಾದ ಉಸಿರಾಟವನ್ನು ಅವರ ಔಷಧಿಯನ್ನಾಗಿ ಮಾಡಿಕೊಂಡಿದ್ದಾರೆ. ಹಾಗೆಯೇ ದಿನಕ್ಕೆ ಐದರಿಂದ ಹತ್ತು ನಿಮಿಷ ನಾವು ದೀರ್ಘವಾಗಿ ಉಸಿರಾಟ ಮಾಡೋದ್ರಿಂದ ಡಯಾಬಿಟಿಸ್ ಬರಲಾರ್ದಂಗೆ, ಅಧಿಕ ರಕ್ತದ ಒತ್ತಡ ಆಗ್ಲಾರ್ದಂಗೆ, ಹೃದಯದ ಸಮಸ್ಯೆಗಳು ಉಂಟ ಆಗ್ಲಾರ್ದಂಗೆ ತಡಿಬಹುದು ಅಂತ ಹೇಳಿ ಮತ್ತೆ ಕೆಲವು ಸಂಶೋಧನೆಗಳು ಹೇಳ್ತವೆ. ನಮ್ಮ ಇನ್ವಾಲ್ ಇನ್ವಾಲಂಟರಿ ನರ್ವಸ್ ಸಿಸ್ಟಮ್ ರಿಲ್ಯಾಕ್ಸ್ ಆಗೋದ್ರಿಂದ ಹೃದಯದ ಮೇಲೆ ಒತ್ತಡ ಉಂಟಾಗದೆ ಹೃದಯಕ್ಕೆ ವಿಶ್ರಾಂತಿ ಸಿಕ್ಕಿ ಹೃದಯಾಘಾತವನ್ನು ತಡೆಯಬಹುದು. ಅದರಿಂದಾಗಿ ನಾವು ದೀರ್ಘವಾಗಿ ಉಸಿರಾಟ ಮಾಡಬೇಕು. ಅಂದ್ರೆ ಮನಸ್ಸು ಸಹ ರಿಲ್ಯಾಕ್ಸ್ ಆಗತ್ತೆ. ಇದರ ಜೊತೆಗೆ ಈ ಮಸಲ್ಸ್ ಅಲ್ಲಿ ಸೇರ್ಕೊಳ್ಳೋ ಲ್ಯಾಕ್ಟಿಕ್ ಆಸಿಡ್ ಪ್ರಮಾಣ, ಉತ್ಪಾದನೆ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆಯೇ ಸ್ಟ್ರೆಸ್ ಹಾರ್ಮೋನ್ಗಳಾದ ಕಾರ್ಟಿಸೋಲ್ ಮುಂತಾದವುಗಳ ಪ್ರಮಾಣ ಕೂಡ ಕಡಿಮೆಯಾಗಿ ಖುಷಿಯಾದ ಹಾರ್ಮೋನ್ಗಳು ಎಂಡಾರ್ಫಿನ್ ಮುಂತಾದವುಗಳು ಜಾಸ್ತಿ ಆಗ್ತವೆ. ಅಂದ್ರೆ ಪ್ರತಿದಿನ ನಾವು ದೀರ್ಘವಾಗಿ ಉಸಿರಾಟ ಮಾಡೋದ್ರಿಂದ ನಮ್ಮ ಕಾಯಿಲೆಗಳನ್ನು ದೂರ ಇಡ್ಬೋದು. ಇದಕ್ಕೆ ನಾವು ಏನ್ ಮಾಡ್ಬೇಕು? ನಾವು ಸುಮ್ಮನೆ ಕುತ್ಕೊಂಡು ದೀರ್ಘವಾಗಿ ದೀರ್ಘವಾಗಿ ಉಸಿರಾಟ ಮಾಡೋಕೆ ನಮ್ಗೆ ನೆನಪಾಗಲ್ಲ. ನಮ್ಮ ನಮ್ಮ ಕೆಲಸಗಳಲ್ಲಿ ನಾವು ಬ್ಯುಸಿಯಾಗಿರ್ತೀವಿ. ಇದಕ್ಕೆ ಅತ್ಯುತ್ತಮವಾದ ಪರಿಹಾರ ಅಂದ್ರೆ ಯೋಗ ಮಾಡೋದು. ದಿನಕ್ಕೆ ನಲವತ್ತೈದು ನಿಮಿಷ ನಾವು, ಅಂದ್ರೆ ಯೋಗ ಅಂದ್ರೆ ಅದರಲ್ಲಿ ಆಸನಗಳು, ಪ್ರಾಣಾಯಾಮ, ಆಮೇಲೆ ಓಂಕಾರ ಮೆಡಿಟೇಷನ್, ಇವುಗಳನ್ನು ಮಾಡುವಾಗ ಆಟೋಮೆಟಿಕ್ ಆಗಿ ನಮಗೆ ದೀರ್ಘವಾದ ಉಸಿರಾಟ ಆಗುತ್ತೆ. ನಾವು ಆಸನಗಳಲ್ಲಿ ಮೇಂಟೈನ್ ಮಾಡ್ಬೇಕಂದ್ರೆ ಉಸಿರನ್ನ ಹಿಡಿತೀವಿ, ಉಸಿರು ತಗೊಳ್ತಾ ಮಾಡೋದು, ಉಸಿರು ಬಿಡ್ತಾ ಮಾಡೋದು, ಇವೆಲ್ಲ ಮಾಡೋದ್ರಿಂದ ನಮಗೆ ತಿಳಿಯದೆಯೇ ನಾವು ನಲವತ್ತೈದು ನಿಮಿಷಗಳ ಕಾಲ ದೀರ್ಘವಾದ ಉಸಿರಾಟ ಮಾಡುತ್ತೇವೆ. ಇದಕ್ಕಿಂತ ಉತ್ತಮ ಪರಿಹಾರ ಬೇರೆ ಎಲ್ಲಿದೆ? ಪ್ರತಿದಿನ ಯೋಗ ಮಾಡಿದ್ರಿಂದ ನಾವು ಎಲ್ಲ ಕಾಯಿಲೆಗಳನ್ನು ದೂರ ಇಡ್ಬೋದು, ಬಂದಿರೋ ಸಮಸ್ಯೆಗಳನ್ನು ದೂರ ಮಾಡ್ಕೋಬಹುದು, ಬರ್ಲಾರ್ದಂಗೆ ಸಹ ತಡಿಬಹುದು. ಅದರಿಂದಾಗಿ ದಿನಕ್ಕೆ ಒಂದು ಗಂಟೆ ಯೋಗ ಅಭ್ಯಾಸ ಮಾಡಿ, ದೀರ್ಘವಾದ ಉಸಿರಾಟ ಮಾಡಿ, ದೀರ್ಘಕಾಲ ಖುಷಿಯಾಗಿ ಜೀವನ ಮಾಡಿ. ಧನ್ಯವಾದಗಳು.